ವೀಕ್ಷಕರೇ, ಅದು 2006ನೇ ಇಸವಿಯ ಕರ್ನಾಟಕ ಹಾಗೂ ದೆಹಲಿಯ ತಂಡಗಳ ನಡುವೆ ಒಂದು ರಣಜಿತ್ ಪಂದ್ಯ ನಡೆದಿತ್ತು. ಆ ಪಂದ್ಯದಲ್ಲಿ ಅದರಲ್ಲಿ ಕರ್ನಾಟಕ ತಂಡವೇ ಮೇಲ್ಗೈ ಸಾಧಿಸಿ ದೆಹಲಿ ತಂಡ ನೆಲಕಚ್ಚುವ ಸ್ಥಿತಿಗೆ ತಲುಪಿತ್ತು. ದೆಹಲಿ ಪರವಾಗಿ ಆಡುತ್ತಿದ್ದ ಟೀನೇಜ್ ಹುಡುಗ ತನ್ನ ತಂಡವನ್ನು ಹೇಗಾದರೂ ಮಾಡಿ ಗೆಲ್ಲಿಸಬೇಕು ಎಂದು ಪಣ ತೊಟ್ಟಿದ್ದ. ಮೊದಲನೇ ದಿನವೇ 40 ರನ್ಸ್ ಬಾರಿಸಿದಂಥ ಆ ಹುಡುಗ ತನ್ನ ಶಕ್ತಿ ಮೀರಿ ಆಡಲು ನಿರ್ಧರಿಸಿದ್ದ. ಈ ಸಮಯಕ್ಕೆ ಆ ದಿನದ ಆಟ ಮುಗಿದಿತ್ತು. ಉಳಿದ ಆಟ 3 ದಿನ ಪ್ರಾರಂಭವಾಗಲಿತ್ತು. ಅಷ್ಟರೊಳಗಡೆ ಅವನ ಬದುಕಿನಲ್ಲಿ ದೊಡ್ಡ ದುರ್ಘಟನೆ ಒಂದು ಸಂಭವಿಸುತ್ತದೆ. ಅದೇನೆಂದರೆ ಆ ಹುಡುಗನ ತಂದೆ ಮರಣಿಸಿದ್ರು. ಇಂತಹ ಇಕ್ಕಟ್ಟಿನ ಸ್ಥಿತಿ ಸಿಲುಕಿದಂತಹ ಆ ಹುಡುಗ ಆಟದ ನಡುವೆ ಇಂತಹ ಸಿಡಿಲ ಸುದ್ದಿ ಇದ್ರೂ ಕೂಡ ಎದೆಗುಂದದೆ ತನ್ನ ಗಮನವನ್ನು ಆಟದ ಮೇಲೆ ಹರಿಸ್ತಾನೆ. ಮರುದಿನ ತನ್ನ ಶಕ್ತಿ ಸಾಮರ್ಥ್ಯವನ್ನೆಲ್ಲ ಒಟ್ಟುಗೂಡಿಸಿ 90 ರನ್ಸ್ ಬಾರಿಸಿದಂತಹ ಹುಡುಗ ತನ್ನ ಅತ್ಯುತ್ತಮ ಆಟದಿಂದ ಸೋಲುತ್ತಿದ್ದ ತಂಡವನ್ನು ಗೆಲ್ಲಿಸ್ತಾನೆ ಕೂಡ. ತನ್ನ ತಂದೆಯ ಅಂತ್ಯ ಸಂಸ್ಕಾರವನ್ನು ಮುಗಿಸಿ ಬಂದು ಆ ನೋವಿನಲ್ಲೂ ಸೆಂಚುರಿಯನ್ನು ಬಾರಿಸಿದಂತಹ ಆ ಹುಡುಗನ ಹೆಸರೇ ವಿರಾಟ್ ಕೊಹ್ಲಿ. ಇವತ್ತು ಇಡೀ ದೇಶವೇ ಮೆಚ್ಚಿ ತಲೆದೂಗಿಸುವಂತಹ ಕ್ರಿಕೆಟರ್ ಹಾಗೂ ಬ್ಯಾಟ್ಸ್ಮನ್ ಅವರ ರೋಚಕ ಘಟನೆ ಇದು. ಇವತ್ತು ಅನೇಕರಿಗೆ ಸ್ಫೂರ್ತಿದಾಯಕ ಆಗಿರುವಂತಹ ಆಟಗಾರ ವಿರಾಟ್ ಕೊಹ್ಲಿಯವರು. ಒಂದು ಮಧ್ಯಮ ಕುಟುಂಬದಿಂದ ಮೇಲೆ ಬಂದವರು. ಆ ಕಾಲದಲ್ಲಿ ಸಾಧಾರಣ ಕುಟುಂಬದವರಾಗಿದ್ದಂತಹ ಇವರು ಇನ್ಸ್ಟಾ ಖಾತೆಯಲ್ಲಿ ಕೇವಲ ಒಂದು ಪೋಸ್ಟ್ಗೆ ಕೋಟಿ ಕೋಟಿ ಹಣವನ್ನು ಗಳಿಸುವಂತಹ ರೇಂಜ್ಗೆ ತಾವು ಬೆಳೆದದ್ದು ಮೈ ರೋಮಾಂಚನಗೊಳಿಸುವಂತಹ ಸಾಧನೆ. ವಿರಾಟ್ ಕೊಹ್ಲಿ ಅವರು ನವೆಂಬರ್ 5, 1988ರಂದು ದೆಹಲಿಯಲ್ಲಿ ಪ್ರೇಮ್ ಮತ್ತು ಸರೋಜ್ ಕೊಹ್ಲಿ ದಂಪತಿಗೆ ಜನಿಸಿದರು. ಅವರು ಪಂಜಾಬಿ ಕುಟುಂಬದಲ್ಲಿ ಜನಿಸಿದ ಪಂಜಾಬಿ ಮೂಲದವರು. ಇವರು ಅನೇಕ ದಾಖಲೆಗಳನ್ನು ಮಾಡಿದ್ದಾರೆ. ಐಸಿಸಿ ಕ್ರಿಕೆಟ್ ಇತಿಹಾಸದಲ್ಲಿ ಒಂದೇ ವರ್ಷದಲ್ಲಿ ಎಲ್ಲ ಮೂರು ಐಸಿಸಿ ಪ್ರಶಸ್ತಿಗಳನ್ನು ಗೆದ್ದ ಮೊದಲ ಆಟಗಾರ. ಟೆಸ್ಟ್ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ದ್ವಿಶತಕಗಳನ್ನು ಬಾರಿಸಿದ ಆಟಗಾರ. ಐಪಿಎಲ್ನಲ್ಲಿ 8661 ರನ್, ಶತಕಗಳು ಮತ್ತು ಅರ್ಧಶತಕಗಳನ್ನು ಗಳಿಸಿದ ಆಟಗಾರ. 2016ರಲ್ಲಿ ಐಪಿಎಲ್ನ ಒಂದು ಆವೃತ್ತಿಯಲ್ಲಿ 973 ರನ್ ಗಳಿಸಿದ ದಾಖಲೆಯನ್ನು ಮಾಡಿದ್ದಾರೆ. ಕೊಹ್ಲಿಯವರಿಗೆ ಬಂದಂತಹ ಪ್ರಶಸ್ತಿಗಳು: 2013ರಲ್ಲಿ ಅರ್ಜುನ ಪ್ರಶಸ್ತಿ, 2017ರಲ್ಲಿ ಪದ್ಮಶ್ರೀ ಪ್ರಶಸ್ತಿ, 2018ರಲ್ಲಿ ಖೇಲ್ ರತ್ನ ಪ್ರಶಸ್ತಿ. ವಿರಾಟ್ ಕೊಹ್ಲಿಯವರು ಒಬ್ಬ ಪ್ರಮುಖ ಭಾರತೀಯ ಕ್ರಿಕೆಟ್ ಆಟಗಾರ. ಅವರು ಬ್ಯಾಟಿಂಗ್ನಲ್ಲಿ ಪರಿಣಿತಿ ಹೊಂದಿದ್ದಾರೆ ಮತ್ತು ವೃತ್ತಿಪರ ಕ್ರಿಕೆಟ್ನಲ್ಲಿ ಭಾರತೀಯ ಕ್ರಿಕೆಟ್ ತಂಡದ ನಾಯಕರೂ ಆಗಿದ್ದರು. ಅವರು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಪರವಾಗಿ ಆಡುತ್ತಾರೆ ಮತ್ತು ಅವರ ಅತ್ಯುತ್ತಮ ಆಟಕ್ಕೆ ಹೆಸರುವಾಸಿಯಾಗಿದ್ದಾರೆ. ಇವರು ಡಿಸೆಂಬರ್ 11, 2017ರಂದು ಅನುಷ್ಕಾ ಶರ್ಮಾ ಅವರನ್ನು ವಿವಾಹವಾದರು. ಜನವರಿ 11, 2020ರಂದು ಇವರಿಗೆ ಮಗಳು ಜನಿಸಿದಳು.
ವಿರಾಟ್ ರವರು ತಮ್ಮ ದೇಹವನ್ನು ಫಿಟ್ ಆಗಿ ಇರಿಸಿಕೊಳ್ಳುವುದಕ್ಕೆ ಕಸರತ್ತನ್ನು ನಡೆಸ್ತಾರೆ. ಅನೇಕ ಬ್ರ್ಯಾಂಡ್ಗಳ ಅಂಬಾಸಿಡರ್ ಆಗಿರುವಂತಹ ವಿರಾಟ್ ಕೊಹ್ಲಿ ಈಗಲೂ ಅನೇಕ ಪ್ರಾಡಕ್ಟ್ಗಳನ್ನು ಅದ್ಧೂರಿಯಾಗಿ ಪ್ರಮೋಟ್ ಮಾಡ್ತಾರೆ. 2021ರ ಇಸ್ವಿಯಲ್ಲಿ ತಮ್ಮ ಇನ್ಸ್ಟಾದ ಪೋಸ್ಟ್ಗಳಿಂದ 36 ಬಿಲಿಯನ್ನಷ್ಟು ಹಣವನ್ನು ಸಂಪಾದಿಸಿದ್ದಾರೆ.